SION kannada ವೀಕ್ಷಕರೇ ನಮಸ್ಕಾರ. ನಾನು ಶಶಿರೇಖಾ. ಇವತ್ತು ನಮ್ಮ ಜೊತೆ ಹಿರಿಯ ರಾಜಕಾರಣಿ ಬಿ ಟಿ ಲಲಿತಾ ನಾಯಕ್ ಅವರು ನಮ್ ಜೊತೆ ಮಾತನಾಡ್ತಾರೆ. ವಿಚಾರ ಏನಂದ್ರೆ, ನಿನ್ನೆ ವಿರೋಧ ಪಕ್ಷದ ನಾಯಕಿಯರು ಸಂಸದೆಯರು ಸಂಸತ್ನಲ್ಲಿ ಓಂ ಬಿರ್ಲಾ ಅವರನ್ನ ಭೇಟಿಯಾಗಿ ರಾಹುಲ್ ಗಾಂಧಿ ಅವರು ನರವಣೆ ಅವರು ಬರೆದಿರುವಂತಹ ಪುಸ್ತಕವನ್ನ ವಿಚಾರವನ್ನ ಮಾತನಾಡಕ್ ಬಿಡ್ತಾ ಇಲ್ಲ, ವಿರೋಧ ಪಕ್ಷದವ್ರಿಗೆ ಮಾತಾಡಕ್ ಬಿಡ್ತಾ ಇಲ್ಲ, ಆ ಪುಸ್ತಕವನ್ನ ತೋರ್ಸಕ್ ಬಿಡ್ತಾ ಇಲ್ಲ, ನಮಗೆ ನೀವು ತಡೆದ್ರೆ ನಿಮಗೂ ಮಾತನಾಡಕ್ ಬಿಡಲ್ಲ ಅಂತ ಹೇಳಿ ಓಂ ಬಿರ್ಲಾ ಅವರಿಗೆ ತಮ್ಮ ಒಂದು ವಿಚಾರವನ್ನ ಮಂಡಿಸಿ ಬರ್ತಾರೆ. ಆ ನಿನ್ನೆ ಸಾಯಂಕಾಲ ಪ್ರಧಾನಿಯವರು ರಾಷ್ಟ್ರಪತಿ ಭಾಷಣದ ಮೇಲೆ ವಿಚಾರವನ್ನ ನಿನ್ನೆ ಭಾಷಣ ಕೊಡ್ಬೇಕಾಗಿತ್ತು, ಆದ್ರೆ ಪ್ರಧಾನಿಯವರು ಬರ್ಲಿಲ್ಲ. ಇವತ್ತು ಬೆಳಗ್ಗೆ ಓಂ ಬಿರ್ಲಾ ಅವರು ಸಭಾಪತಿಗಳು ಹೇಳ್ತಾರೆ, ನನಗೆ ಗುಪ್ತ ಮಾಹಿತಿ ಬಂದಿತ್ತು, ಮಹಿಳಾ ಸಂಸದರು ಪ್ರಧಾನಿಯವರ ಮೇಲೆ ದಾಳಿ ಮಾಡ್ತಾರೆ ಅಂತ, ಅವರ ರಕ್ಷಣೆಗಾಗಿ ನಾನೇ ಅವ್ರಿಗೆ ಬರ್ಬೇಡ ಅಂತ ಹೇಳಿ ಹೇಳಿ ಹೇಳಿದ್ದೆ ಅಂತ ಹೇಳಿ. ಅಂದ್ರೆ ಮಹಿಳೆಯರನ್ನ ಮಹಿಳೆಯರು ನನ್ ಮೇಲೆ ದಾಳಿ ಮಾಡ್ತಾರೆ ಅಂತ ಪ್ರಧಾನಿ ಬಂದಿಲ್ಲ ಅಂದ್ರೆ ಈ ದೇಶಕ್ಕೆ ಯಾವ ರೀತಿ ರಕ್ಷಣೆ ಕೊಡ್ತಾರೆ? ಈ ವಿಚಾರವನ್ನ ಬಹಳ ಗಂಭೀರವಾಗಿ ನೋಡ್ಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಇವತ್ತು ನಮ್ಮ ಜೊತೆ ಹಿರಿಯ ರಾಜಕಾರಣಿ ಆ ಮಾಜಿ ಸಚಿವರಾಗಿದ್ದಂತಹ ಲಲಿತಾ ನಾಯ್ಕ್ ಅವರು ಮಾತಾಡ್ತಾರೆ. ಸರ್, ಮೇಡಮ್ ನಮಸ್ಕಾರ.
ನಮಸ್ಕಾರ
ಮೇಡಮ್, ತಮ್ಗೆ ಹೇಳಿದ್ರೆ ಈಗ ವಿಚಾರ ಏನ್ ನಡೆದಿದೆ ಅಂತ, ಇದನ್ನ ತಾವು ಮಹಿಳಾ ಮಾಜಿ ಮಂತ್ರಿಗಳಾಗಿದ್ರಿ, ನೀವು ಇದನ್ನ ಹೇಗ್ ನೋಡ್ತೀರಾ? ಇವ್ರು ಕೊಟ್ಟಿರುವ ಎಕ್ಸ್ಪ್ಲನೇಷನ್ ಸರಿ ಅಂತ ಒಪ್ತೀರಾ?
ಅಲ್ಲ, ನಿನ್ನೆಯಿಂದ ಗಮನಿಸ್ತಾ ಇದ್ದೀನಿ, ಓಂ ಬಿರ್ಲಾ ಅವರು ಯಾವ ರೀತಿ ಮಾತಾಡಿದ್ರೆ ಈ ದೇಶಕ್ಕೆ ಅಪಮಾನ ಇದು.
ಹ್ಮ್ ಹ್ಮ್
ನನ್ನ ದೇಶದ ಒಬ್ಬ ಪ್ರಧಾನಿಯನ್ನ ಆ ನಮ್ಮ ವಿರೋಧ ಪಕ್ಷದ ಪಾರ್ಲಿಮೆಂಟ್ ಸದಸ್ಯರು ಅಟ್ಯಾಕ್ ಮಾಡ್ತಾರೆ ಅನ್ನೋ ಗುಮಾನಿ ಇದೆ ಅನ್ನೋ ಮಾತು ಹೇಳ್ತಾರಲ್ಲ, ಇದು ಎಲ್ರ ಮುಖಕ್ಕೆ ಮಸಿ ಹಚ್ಚುವಂತ ಕೆಲಸ ಒಂದು. ಇನ್ನು ಎರಡನೇ ಪಾಯಿಂಟ್, ಅವರು ರಕ್ಷಣೆ ಕೊಡ್ತಾ ಇರೋದು ಪ್ರಧಾನ ಮಂತ್ರಿಗೆ, ಭಾಷಣ ಉತ್ತರ ಕೊಡಕ್ ಆಗಲ್ಲ ಅವರಿಗೆ, ಭಾಷಣ ಮಾಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅದನ್ನ ತಪ್ಪಿಸ್ಕೊಳ್ಳೋದಕ್ಕೆ ಅವ್ರು ದಾರಿ ಹುಡುಕಿದ್ದಾರೆ. ಯಾವ ರೀತಿಯಿಂದ ತಪ್ಪಿಸ್ಕೋ, ಇದೊಂದು ನೆಪ ಆಯ್ತು. ಇವ್ರು ಏನ್ ಹೇಳಿದ್ದಾರೆ, ಹೇಳಿದ್ದಾರೆ ಏನು, ಮಾತಾಡಕ್ ಕೊಡಿ ವಿರೋಧ ಪಕ್ಷದ ನಾಯಕರಿಗೆ, ರಾಹುಲ್ ಗಾಂಧಿ ಅವರಿಗೆ ಆ ಪುಸ್ತಕದ ಬಗ್ಗೆ ಮತ್ತೆ ಯಾವುದೇ ವಿಚಾರವನ್ನ ನೀವು ಮಾತಾಡೋದಕ್ಕೆ ಬಿಡದೇ ಇದ್ರೆ ಸಂವಿಧಾನಕ್ಕೆ ಅಡ್ಡಿ ಆಗತ್ತೆ ಅಂತ ಅವರು ಹೇಳಿದ್ದಾರೆ ಆ ರೀತಿಯಲ್ಲಿ. ಮತ್ತೆ ನೀವು ಬಾ ಒಂದು ಸಹಜವಾಗಿ ಒಂದ್ ಮಾತು ಮುಂದುವರೆದು, ನೀವು ಈ ರೀತಿ ನಮಗೆ ವಿರೋಧ ಪಕ್ಷದವರಿಗೆ ಮಾತಾಡಕ್ ಕೊಡದಿದ್ರೆ ನಾವು ನಿಮಗೆ ಮಾತಾಡಕ್ ಬಿಡಲ್ಲ ಅನ್ನೋ ಮಾತನ್ನ ಹೇಳಿದ್ದಾರೆ.
ಇದು ಏ ಯಾವ ರೀತಿಯಿಂದ ಅಪರಾಧ ಕಾಣಿಸಲ್ಲ, ಯಾವ ಅಪರಾಧನೂ ಅಲ್ಲ. ಇಷ್ಟು ಮಾತು ಆಡ್ದಿದ್ರೆ ಅವ್ರು ಸಂಸದೀಯರಾಗಿ ಯಾಕಿರ್ಬೇಕು? ಈಗ ಪ್ರಧಾನ ಮಂತ್ರಿ ಅವರು ಎಲ್ಲಿ ಅಡಗಿದ್ರು ಹಾಗಾದ್ರೆ? ಹೆದರ್ಕೊಂಡ್ಬಿಟ್ರ? ಓಂ ಬಿರ್ಲಾ ಅವ್ರು ಹೇಳ್ದಾಗ, ಆ ರೀತಿ ಹೇಳ್ದಾಗ, ರೀ ನಾನೇನ್ ಮಾಡಬಾರ್ದು ಮಾಡಿಲ್ಲ, ಅವ್ರು ಏನ್ ಹೇಳ್ತಾರೋ ಕೇಳ್ತೀನಿ, ನಾನ್ ಯಾಕೆ ತಪ್ಪಿಸ್ಕೋಬೇಕು ಅವರಿಂದ? ಅವ್ರು ನನ್ನ ನನ್ನ ದೇಶದ ನನ್ನ ಜನ, ಸಂಸದರು ಬೇರೆ ಯಾರು ಏನು ಎಲ್ಲಿಂದೋ ಇಳಿದ್ ಬಂದಿಲ್ಲ, ನಮ್ಮವರೇ ಇದ್ದಾರೆ. ಅವರಿಂದ ಹೆದರ್ಕೊಂಡು ನಾನು ಹಿಂಜರಿಯೋದು ಎಷ್ಟು ಅಸಹ್ಯ ಅದು, ನನಗೆ ಅಪಮಾನ, ಪ್ರಧಾನಿ ಸ್ಥಾನಕ್ಕೆ ಅಪಮಾನ ಅಂತ ಹೇಳ್ಬೇಕಾಗಿತ್ತು ಅವ್ರು. ಅಂತದ್ರಲ್ಲಿ ಅವ್ರು ನಾನ್ ಹೇಳ್ದೆ ಅದಕ್ಕೆ ಅವರು ಬರ್ಲಿಲ್ಲ ಅಂತ ಇವ್ರು ಸಮರ್ಥನೆ ಮಾಡ್ಕೊಂಡಿದ್ದಾರೆ, ಅವ್ರು ಹೇಳಿದ್ದಕ್ಕೆ ನಾನ್ ಬರ್ಲಿಲ್ಲ ಅಂತ ಅವ್ರು ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಮತ್ ಹೇಳ್ತಾ ಇದ್ದಾರೆ ನನಗೆ ಎಲ್ಲ ನಾನು ಎಷ್ಟು ಮಾಡ್ದೆ, ಆ ದಲಿತ ಮಹಿಳೆಯರಿಗೆ ನಾನು ಈ ಸ್ಥಾನಮಾನ ಕೊಟ್ಟೆ ಅನ್ನೋ ಮಾತು ಹೇಳ್ತಾ ಇದ್ದಾರೆ. ಆದ್ರೆ ಯಾರು ಮರ್ತಿಲ್ಲ, ಪ್ರಧಾನಿಗಳು ತಿಳ್ಕೋಬೇಕು. ಇನ್ ನೆನ್ ಎಲ್ರಿಗೂ ನೆನಪಿದೆ, ಪಾರ್ಲಿಮೆಂಟ್ ಹೊಸ ಪಾರ್ಲಿಮೆಂಟ್ ಭವನಕ್ಕೆ ಕರ್ಸಿಲ್ಲ, ಮನುವಾದ ಅವರದು ಮೂಢನಂಬಿಕೆ, ಆ ಹೆಣ್ಮಗಳನ್ನ ಕರೆಸಬಾರ್ದು ಅನ್ನುವಂತ ರಾಷ್ಟ್ರಪತಿ ಅನ್ನೋ ಗೌರವ ಕೊಡ್ಲಿಲ್ಲ ಅವರಿಗೆ ಅವರು. ಆ ಮತ್ತೆ ಆ ರಾಮಲಲ್ಲ ಅದು ಅದು ಹೋಗದಿದ್ರೆ ನಷ್ಟ ಇಲ್ಲ ಬಿಡಿ, ಆದ್ರೆ ಅಲ್ಲಿಯೂ ಕೂಡ ಅವರನ್ನ ಪ್ರವೇಶ ಇರ್ಲಿಲ್ಲ. ಈ ರೀತಿಯಾಗಿ ಹೆಜ್ಜೆ ಹೆಜ್ಜೆಗೂ ಅಪಮಾನ ಮಾಡಿದ್ದಾರೆ ಅವರು. ಅವರು ಟ್ರೈಬಲ್ ಅನ್ನೋದಕ್ಕೆ, ಅವರು ವಿಧವೆ ಅನ್ನೋದಕ್ಕೆ, ಇನ್ನು ಬೇರೆ ಬೇರೆ ರೀತಿಯ ಕೆಟ್ಟ ಒಂದು ಮೂಢನಂಬಿಕೆಯಿಂದ ಪ್ರಧಾನಿಗಳು ಯಾವ ರೀತಿಯಿಂದಲೂ ಕೂಡ ಅವರು ಮಾನ್ಯತೆ ಕೊಟ್ಟಿಲ್ಲ. ಇವತ್ತು ಈ ಸಂಸದೆಯರನ್ನ, ವಿರೋಧ ಪಕ್ಷದ ಸಂಸದೆಯರನ್ನ ರೌಡಿಗಳಾಗಿ ಅವರನ್ನ ಏನೋ ಒಂದ್ ರೀತಿ ವಿಚಿತ್ರವಾಗಿ ಅವರನ್ನ ಬಿಂಬಿಸ್ತಾ ಇದಾರಲ್ಲ, ಇದು ಬಹಳ ವಿರೋಧ ಪಕ್ಷದವ್ರು ಸುಮ್ಮನೆ ಇರಬಾರ್ದು ಇದನ್ನ. ಇದು ಬಹಳ ದೊಡ್ಡ ವಿಷಯ, ಇದು ಚಿಕ್ಕ ವಿಷಯ ಅಲ್ಲ ಇದು. ನೋಡಿ, ಭಾಷಣ ಮಾಡೋದನ್ನ ತಪ್ಪಿಸ್ಕೊಂಡ್ರು ನೋಡಿ ಅವರು. ಇದೇ ಒಂದ್ ನೆಪ ಮಾಡ್ಕೊಂಡು ಎಲ್ಲಿ ಉತ್ತರ ಕೊಡ್ಲಿಲ್ಲ. ಇದೇನ್ ದೊಡ್ಡ ವಿಷಯನಾ? ಅವ್ರು ಅವ್ರು ಬಂದು ಹೇಳಿದಾರಪ್ಪ ನನಗೆ ಗೊತ್ತು ಅಂತ ಹೇಳ್ಬಹುದಾಗಿತ್ತಲ್ಲ ಇವರು. ಪ್ರಧಾನಿ ಧೈರ್ಯ ಇದ್ರೆ. ಹಿಂದಿನ ಪ್ರಧಾನಿಗಳು ಗುಂಡಿಟ್ಟು ಸಾಯಿಸಿದ್ರು ಕೂಡ ಅವ್ರು ತಮ್ಮ ಇದನ್ನ ಬಿಡ್ಲಿಲ್ಲ, ತಮ್ಮ ನ್ಯಾಯ ನಿಷ್ಠೆ ಬದ್ಧತೆಯನ್ನ ಬಿಡ್ಲಿಲ್ಲ. ಅಷ್ಟರ ಮಟ್ಟಿಗೆ ದೇಶಕ್ಕೆ ಅರ್ಪಣೆ ಮಾಡ್ಕೊಂಡ್ರು. ಇವರನ್ನ ಯಾರು ಸಾಯಿಸ್ತಿದ್ರು? ಇವರನ್ನ ಯಾರು ಏನ್ ಮಾಡ್ತಿದ್ರು?
ಅಲ್ಲ, ಇವರು ಒಳ್ಳೆ ಜಂಬ ಕೊಚ್ಚಿದ ಉತ್ತರ ಕುಮಾರನ್ ತರ ಓಡೋಗ್ಬಿಟ್ಟಿದ್ದಾರೆ ಮಹಿಳೆಯರು ಬರ್ತಾರೆ ಅಂತ.
ಖಂಡಿತವಾಗಿಯೂ ಅದಕ್ಕೆ ಓಡೋಗಿಲ್ಲ ಅವರು, ಭಾಷಣದಿಂದ ಓಡೋಗಿದ್ದಾರೆ. ಉತ್ತರ ಕೊಡೋಕ್ ಕೊಡೋಕ್ ಸಾಧ್ಯನೇ ಇಲ್ಲ ಅವರು. ಎಂತ ಖಡಕ್ ಪ್ರಶ್ನೆಗಳಿದಾವೆ ಅವ್ರ ಮುಂದೆ. ರಾಹುಲ್ ಗಾಂಧಿ ಎಷ್ಟ್ರ ಮಟ್ಟಿಗೆ ಏನೇನ್ ಕೇಳಿದ್ದಾರೆ ಅಂದ್ರೆ, ಮತ್ತು ಬೇರೆ ಸಂಸದರು ಕೂಡ, ಬಹಳ ವಿರೋಧ ಪಕ್ಷದವರು ಬಹಳ ಬಹಳಷ್ಟು ರಾಷ್ಟ್ರಪತಿ ಇದ್ರ ಮೇಲೆ ಭಾಷಣದಲ್ಲಿ ಅವರು ಬಹಳಷ್ಟು ಉತ್ತರವನ್ನ ಕೊಡ್ಬೇಕಾಗಿತ್ತು. ಅವ್ರ ಜವಾಬ್ದಾರಿ ಅದು. ಅವ್ರ ಅವರ ಜವಾಬ್ದಾರಿಯಿಂದ ಅವ್ರು ನುಣುಚ್ಕೊಂಡಿದ್ದಾರೆ. ಇದನ್ನ ನೆಪ ಮಾಡಿ ಆದ್ರಿಂದ ರಾಷ್ಟ್ರಪತಿ ಪ್ರಧಾನಮಂತ್ರಿಗಳು ಎಲ್ಲರವನ್ನು, ರಾಷ್ಟ್ರವನ್ನೇ ಅಪಮಾನ ಮಾಡಿದ್ದಾರೆ, ಮಹಿಳೆಯರನ್ನ ಅಪಮಾನ ಮಾಡಿದ್ದಾರೆ. ಮತ್ತು ಎಲ್ರು ಎಲ್ಲಾ ದೇಶದ ದೇಶವೇ ನೋಡತ್ತೆ ಇದನ್ನ, ಇಡೀ ದೇಶ.
ಅಲ್ಲ, ಇವ್ರ ಪ್ರಕಾರನೇ ಹೇಳಿದ್ರೆ ಇವ್ರು ಮಹಿಳಾ ಸಂಸದರಿಗೆ ಎದುರ್ಕೊಂಡ್ರೆ ಇವ್ರ ದೇಶ ಹೆಂಗೆ ಎದುರ್ ಎದುರಿಸ್ತಾರೆ, ದೇಶದಲ್ಲಿರೋರ್ಗೆ ಹೆಂಗೆ ರಕ್ಷಣೆ ಕೊಡ್ತಾರೆ ಇವ್ರು ಅಂತ ಪ್ರಶ್ನೆ ಇಲ್ಲೂ ಮತ್ತೊಂದು ಹುಟ್ಟುತ್ತಲ್ಲ ಮೇಡಮ್.
ಬಹಳ ನಾಚಿಕೆ ನಾಚಿಕೆ ಪಡೋ ವಿಷಯ ಇದು.
ಹ್ಮ್
ಈಗ ನನಗೆ ಆಗಿದೆ, ಅವ್ರು ಹೇಳಿದ್ರು ಅದಕ್ಕೆ ನಾನು ಬರ್ಲಿಲ್ಲ ಅನ್ನುವಂಥದ್ದು ಇದೆಯಲ್ಲ, ಆ ಮಾತನ್ನ ಅವರು ಆ ಮಾತ್ ಬಾಯಿಂದ ಆಡ್ದಿದ್ರು ಅವ್ರ ಕೃತಿಯಿಂದ ಮಾಡಿ ತೋರ್ಸ್ಬಿಟ್ಟಿದ್ದಾರೆ, ಈಗಾಗ್ಲೇ ಹೋಗಿ ಅವಸ್ಕೊಂಡಿದ್ದಾರೆ ಎಲ್ಲೋ.
ಹ್ಮ್ ಹ್ಮ್
ಆ ಈ ರೀತಿ ಮಾಡಿ ಇವರು ಎಷ್ಟು ಪುಕ್ಕಲ್ತನ ತೋರಿಸಿದ್ದಾರೆ. ಮತ್ತು ಇನ್ನೊಂದು ಶಬ್ದ ಹೇಳ್ಬಹುದು, ಅದು ಹೇಳ್ಬಾರ್ದು.
ಹ್ಮ್ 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 ಹ್ಮ್
ಖಂಡಿತವಾಗಿಯೂ ಪ್ರಧಾನಿಯವರು ಮಹಿಳೆಯರನ್ನ ಅವಮಾನ ಮಾಡಿದ್ದಾರೆ, ಸಂಸದನ್ನ ಅವಮಾನ ಮಾಡಿದ್ದಾರೆ, ಸಂವಿಧಾನಕ್ಕೆ ಅವಮಾನ ಮಾಡಿದ್ದಾರೆ. ಮತ್ತು ಇವರು ಯಾವ ರೀತಿಯಿಂದಲೂ ಈ ದೇಶದ ಪ್ರಧಾನಿ ಆಗೋದಕ್ಕೆ ಸಮರ್ಥರಲ್ಲ. ಇವರು ಕೆಲವು ಜನಗಳು ಬಂದು ಏನೋ ಮಾತಾಡಿದ ಕೂಡಲೇ ಅದಕ್ಕೆ ಹೆದರ್ಕೊಂಡು ಹಿಂಜರಿದ್ರು ಅನ್ನುವಂತ ಒಂದು ಕಳಂಕವನ್ನ ಹಚ್ಕೊಂಡಿದ್ದಾರೆ.
ಈ ಹಿಂದೆ ಯಾವತ್ತಾದ್ರೂ ಇಂಥ ಇನ್ಸಿಡೆಂಟ್ ನಡೆದಿದ್ದು ನಿಮ್ ತಮಗ್ ಜ್ಞಾಪಕ ಇದೆಯಾ ಮೇಡಮ್? ಈ ರೀತಿ ಹೆದರ್ಕೊಂಡು ಮಹಿಳೆಯರಿಗೆ ಹೆದರ್ಕೊಂಡ್ವಿ ಅಂತ ಹೇಳಿದ ರಾಜಕಾರಣಿನ ತಾವ್ ನೋಡಿದ್ರಾ?
ಇದೇ ಇದೇ ಫಸ್ಟ್ ಟೈಮ್ ನೋಡ್ತಾ ಇದೀವಿ.
ಹ
ಇದು ನಮಗೆ ಹೊಸ್ತಿದು, ಇದು ಹೊಸ್ತಿದು.
ಇದೇ ವಿಶ್ವದಲ್ಲಿ ವಸ್ತು ಅನ್ಸುತ್ತೆ.
ಹೌದ, ಏನಪ್ಪಾ ಒಂದ ನೂರಾರು ಜನ ರೌಡಿಗಳು ಬಂದು, ಪುರುಷರು ಮಹಿಳೆಯರು ಎಲ್ರು ಸೇರ್ಕೊಂಡು ಕೈಲಿ ಏನಾರ ತಲವಾರೋ ಮತ್ತೊಂದು ಲಾಂಗೋ ಮಚ್ಚೋ ಹಿಡ್ಕೊಂಡ್ ಬಂದು, ಏ ಬಾರಪ್ಪ ಹೊರಗ್ ಬಾಯ್ ನೀನು ಅಂತ ಹೇಳಿದ್ರಪ್ಪ, ಅದು ನಿಜವಾಗಿಯೂ ಹೆದರ್ಕೋಬೇಕಾಗ್ತದೆ.
ಹ್ಮ್ ಹ್ಮ್
ಯಾಕೆಂದ್ರೆ ಬೀಸೋದೊಣ್ಣೆ ತಪ್ಪಿಸ್ಕೊಂಡ್ರೆ ನೂರು ವರ್ಷ ಆಯಸ್ಸು ಅನ್ನೋಂಗೆ ಅವ್ರು ತಪ್ಪಿಸ್ಕೋಬೇಕಾಗ್ತಿತ್ತು. ಇವ್ರ ಪಾಪ ಏನು ಇಲ್ಲ, ಅದು ಅದು ಓಂ ಬಿರ್ಲಾ ಅವ್ರಿಗೆ ಹೇಳಿರೋದು ಈ ತರ ಆಗಿದೆ ಅಂತ.
ಆ ಓಂ ಬಿರ್ಲಾ ಅವ್ರಿಗೆ ನೀವು ಅವರು ಉತ್ತರ ಪ್ರಶ್ನೆ ಕೇಳಿದಾಗ ಅವರು ಚೇರಲ್ಲಿ ಈಸಿ ಚೇರಲ್ಲಿ ಓಡಾ ಹಿಂದೆ ಮುಂದೆ ಬಾಗ್ತಾ ಒಂದ್ ರೀತಿ ಆ ಸೀರಿಯಸ್ ಆಗಿ ಆ ವಿಷಯನ ಕೇಳಿಸ್ಕೊಳ್ಳಲ್ಲ. ಅದನ್ನ ತಾವು ನೋಡಿದ್ರೆ ಅಂದ್ರೆ ಮಹಿಳಾ ಸದಸ್ಯರಿಗೆ ಕೊಡ್ತಾ ಇರೋ ಗೌರವ ಇಷ್ಟೇನಾ ಅಂತಾನೂ ಸಹ ಪ್ರಶ್ನೆ ಆಗ್ತದಲ್ಲಿ.
ಅಲ್ಲಿ ವ್ಯಂಗ್ಯ ವ್ಯಂಗ್ಯ ಅದು.
ಹ್ಮ್
ಅವ್ರನ್ನ ನೀವು ಬಂದ್ ಮಾತಾಡೋದು ಏನಿದೆ, ನಿಮಗೇನ್ ಗೊತ್ತಿದೆ ಅನ್ನೋ ತರದಲ್ಲಿ ಗಾಂಭೀರ್ಯದಿಂದ ಗಂಭೀರವಾಗಿ ಅವರು ಕೇಳಿಸ್ಕೊಂಡಿಲ್ಲ ಅನ್ನೋದೇ ಅವ್ರಿಗೆ ಮಾಡೋ ಅಪಮಾನ.
ಹ್ಮ್ ಹ್ಮ್
ಮತ್ತೆ ನಾನೇ ಹೇಳಿದೆ ಅಂತ ಅವರು ತಪ್ಪನ್ನು ಇವ್ರು ಹೊತ್ಕೊಳ್ತಾ ಇದ್ದಾರೆ, ನನಗೆ ಗೊತ್ತಾಯ್ತು ಅವರು ಹಲ್ಲೆ ಮಾಡ್ತಾರೆ ಅಂತ ಅಂತ.
ಹ್ಮ್ ಹ್ಮ್
ಇದು ಹಾಗಾದ್ರೆ ಸಂಸದರೆಲ್ಲ ಹಲ್ಲೆ ಮಾಡುವಂತ ರೌಡಿಗಳಾದ
ಅಲ್ಲ, ಇಡೀ ದೇಶಾದ್ಯಂತ ಮಹಿಳೆಯರೀಗ ಪ್ರಶ್ನಿಸುವಂತ ಟೈಮ್ ಬಂದಿದೆ ಅಲ್ವಾ? ಯಾಕಂದ್ರೆ ನಮ್ಗೆ ಇವಾಗ ಹಾ
ಎಲ್ಲ ಎಲ್ಲ ಎಲ್ಲಾ ರಾಜಕಾರಣಿಗಳು ಈ ಪಕ್ಷಭೇದ ಮರೆತು ಪಕ್ಷಭೇದ ಮರೆತು ಮತ್ತು ಸಂಘಟನೆಗಳು ಮತ್ತು ವಿರೋಧ ಪಕ್ಷ ಬಿಡಬಾರ್ದು.
ಹ್ಮ್ ಹ್ಮ್ ಹ್ಮ್
ಇದು ಖಂಡಿತವಾಗಿಯೂ ಎಲ್ರೂ ಮರ್ತು ಸುಮ್ನಿರುವಂತ ವಿಷಯ ಅಂತೂ ಅಲ್ಲ.
ಹ್ಮ್ ಹ್ಮ್ ಇವತ್ತು ಇಷ್ಟೇ ಹೇಳಿದಾರೆ, ನಾಳೆ ಇನ್ನೊಂದು ಹೇಳ್ತಾರೆ.
ಹ್ಮ್
ಮಹಿಳೆಯರನ್ನ ಮತ್ತಷ್ಟು ಕೆಳಗಿಳಿಸುವಂತಹ ಪ್ರಯತ್ನ ಮಾಡ್ತಾನೆ ಹೋಗ್ತಾರೆ ಇವತ್ತು ಬಿಟ್ರೆ, ಹೌದಲ್ಲ ಮೇಡಮ್?
ಹೌದು. ಇಲ್ಲ ಶಶಿರೇಖಾ, ಒಂದು ವಿಷಯ ಇಲ್ಲಿ ನಾವು ನೆನ್ಪಿಟ್ಕೋಬೇಕು.
ಹ್ಮ್ ಹ್ಮ್
ಅವ್ರು ಮಾಡ್ತಿರೋದೆಲ್ಲ ಈ ನಾಟಕ ಯಾಕೆ ಅಂದ್ರೆ, ಇದನ್ನ ಕಿತ್ ಹಾಕೋದಕ್ಕೆ ಯಾವ ಸ್ವಾತಂತ್ರ್ಯ ಇದೆಯಲ್ಲ ಈಗ, ಸಂವಿಧಾನವನ್ನ ಅವ್ರು ಬದಲಾವಣೆ ಮಾಡ್ಬೇಕು ಅನ್ನೋದ್ರ ಪ್ರಥಮ ಹೆಜ್ಜೆ, ಎರಡನೇ ಹೆಜ್ಜೆ, ಮೂರನೇ ಹೆಜ್ಜೆ ಇಡ್ತಾ ಬರ್ತಾ ಇದಾರೆ ಅವರು.
ಹ್ಮ್. ಹ್ಮ್ ಹ್ಮ್
ಈಗ ಈ ರೀತಿಯಾಗಿ ಹೇಳಿದಾಗ ಮುಂದೆ ಇಲ್ಲ ಅವ್ರು ಬಂದು ಈ ತರ ಎಲ್ಲ ಮಾತಾಡ್ತಾರೆ, ಹಿಂಗೆಲ್ಲ ಮಾಡ್ತಾ, ಆದ್ರಿಂದ ಒಂದು ಒಂದ್ ಸುಗ್ರೀವಾಜ್ಞೆ ಹೊರಡಿಸ್ಬಿಡ್ತಾರೆ.
ಹ್ಮ್
ಅವ್ರಿಗೇನು ಯಾವ್ದಾರ ಒಂದು ಆಜ್ಞೆನ ಅವ್ರೇನು ಮೀಟಿಂಗ್ ಮಾಡಿ ಮಾಡಿದಾರ?
ಹ್ಮ್
ಏಕಚಕ್ರಾಧಿಪತ್ಯ ಅವ್ರದ್ದು.
ಹೌದು,
ಒಬ್ರೇ ತೀರ್ಮಾನ ತಗೊಂಡು ಅನೌನ್ಸ್ ಮಾಡ್ಬಿಡ್ತಾರೆ ರಾತ್ರೋರಾತ್ರಿ ಬೇಕಾರೆ.
ಹ್ಮ್
ಇನ್ನು ಯಾವ ಸಂಸದರು ಎಲ್ಲೂ ಬರೋ ಹಾಗಿಲ್ಲ ಅಥವಾ ಮತ್ತೇನೋ ಮತ್ತೇನೋ. ಒಟ್ನಲ್ಲಿ ಮನುವಾದ ನಿಧಾನಕ್ಕೆ ತೂರಿಸ್ತಾ ಈ ಸ್ವಾತಂತ್ರ್ಯವನ್ನ ಹಂತ ಹಂತವಾಗಿ ಇಳಿಮುಖ ಮಾಡಿ ಅವರ ಸ್ವಾತಂತ್ರ್ಯನ ಕಿತ್ಕೊಳ್ಳುವಂತ ಹುನ್ನಾರನು ಕೂಡ ಇಲ್ಲಿ ಅಡಗಿದೆ.
ಹ್ಮ್ ಹ್ಮ್ ಹ್ಮ್
ಮತ್ತು ಇದು ಭಯ ಹುಟ್ಟಿಸಿದೆ ನನಗೆ ಅನ್ನೋ ಮಾತಿದೆಯಲ್ಲ, ಅದು ಕಳಂಕವನ್ನ ತರ್ತಾ ಇದೆ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಇವರು ಸಭಾ ಸಭಾನಾಯ ಸಭಾಧ್ಯಕ್ಷರು ಬಿರ್ಲಾ ಅವರು ಅವ್ರು ದೊಡ್ಡ ತಪ್ಪು ಮಾಡಿದ್ದಾರೆ.
ಹ್ಮ್ ಹ್ಮ್
ಅವರನ್ನ ಅವ್ರ ಮೇಲೆ ಕ್ರಮ ತಗೋಬೇಕಾಗ್ತದೆ. ಯಾವ ರೀತಿಯಿಂದ ತಗೋಬಹುದೋ ಕಾನೂನುಬದ್ಧವ ಕಾನೂನು ಪ್ರಕಾರ ಅವ್ರು ಹೇಗೆ ಹೇಳಿದ್ರು, ಅವ್ರಿಗೆ ಹೇಗೆ ಗೊತ್ತಾಯ್ತು?
ಹ್ಮ್ ಹ್ಮ್ ಹ್ಮ್
ನಾನು ಕೇಳಿಸ್ಕೊಂಡೆ, ನನಗ್ ಗೊತ್ತಾಯ್ತು, ನನಗ್ ಸೂಚನೆ ಸಿಕ್ತು, ನಾನು ಅವರು ಹಲ್ಲೆ ಮಾಡ್ತಾರೆ ಅಂತ ನಾನು ಬೇಡ ಅಂದ್ರೆ ಸುಮ್ಮನೆ ಬಾಯಿಗೆ ಬಂದಂಗೆ ಹೇಳೋದಲ್ಲ. ಅದಕ್ಕೆ ಕಾನೂನು ತನಿಖೆ ಆಗ್ಲೇಬೇಕು, ಖಂಡಿತ ತನಿಖೆ ಆಗ್ಬೇಕು.
ಹ್ಮ್ ತನಿಖೆ ಆಗ್ಬೇಕು, ಹ್ಮ್
ಯಾರು ಹೇಳಿದ್ರು ನಾವ್ ಹೊಡಿತೀವಿ ಕಡಿತೀವಿ ಅಂದ್ರ, ಏನಾರ ಆಯುಧ ತಂದಿದ್ರ?
ಹ್ಮ್ ಹ್ಮ್
ಹೇಗ್ ಗೊತ್ತಾಯ್ತು ಅವರಿಗೆ? ಯಾ ಒಬ್ಬ ಯಾರೋ ದಾರಿ ದಾರಿಲಿ ಹೋಗೋ ದಾಸಯ್ಯ ಹೇಳಿದ ಮಾತಲ್ಲ ಇದು.
ಹ್ಮ್
ಬಹಳ ದೊಡ್ಡ ಹಂತದಲ್ಲ, ಉನ್ನತ ಮಟ್ಟದ ಹುದ್ದೆಯಲ್ಲಿರುವಂತಹ ಬಿರ್ಲಾ ಅವರು ಈ ಮಾತನ್ನ ಆಡಿದ್ದಾರೆ ಅಂದ್ರೆ ಅದು ಹಗುರವಾಗಿ ತಗೊಳ್ಳೋ ಹಾಗಿಲ್ಲ ನಾವು. ಮತ್ ಪ್ರಧಾನಿ ಅವರು ಅವ್ರ ಮಾತನ್ನ ಕೇಳಿ ಪ್ರಧಾನಮಂತ್ರಿಯವರು ತಮ್ಮ ಭಾಷಣವನ್ನೇ ಕಟ್ ಮಾಡಿ ಅದನ್ನ ತಾವು ಉತ್ತರ ಕೊಡ್ಲಾರ್ದೆ ಹೇಡಿ ತರ ಹಿಂದ್ ಸರ್ದಿದಾರಲ್ಲ, ಅದು ತನಿಖೆ ಆಗ್ಬೇಕಾಗಿದೆ.
ಹ್ಮ್ ಈಗ ಸಂಸದೀಯರ ಜೊತೆ ಆಯ್ತು ಅಂತ ಶಾಸಕಿಯರು ಸುಮ್ನೆ ಇರಬಾರ್ದು. ಎಲ್ಲಾ ರಾಜ್ಯದ ಶಾಸಕಿಯರು, ನಮ್ಮ ರಾಜ್ಯದ ಶಾಸಕಿಯರು ಇದ್ರ ಬಗ್ಗೆ ಮಾತಾಡ್ಬೇಕಾಗಿತ್ತು ಅಂತ ನನಗೆ ಅನಿಸ್ತಿದೆ. ತಾವೇನ್ ಹೇಳ್ತೀರಾ ಮೇಡಮ್?
ಅವ್ರು ಮಾತಾಡ್ಲೇಬೇಕು, ಯಾಕೆಂದ್ರೆ ಅವರು ಸಂಸದರು, ಇಲ್ಲಿ ಅಸೆಂಬ್ಲಿ, ಅಲ್ಲಿ ಪಾರ್ಲಿಮೆಂಟ್ ಕೂಡ ಜನಪ್ರತಿನಿಧಿಗಳು.
ಹ್ಮ್ ಹ್ಮ್ ಹ್ಮ್
ಬರೀ ಬರೀ ಶಾಸಕಿಯರಷ್ಟೇ ಅಲ್ಲ, ಈ ಪಂಚಾಯಿತಿಗಳಲ್ಲಿ ಮತ್ತೆ ಉನ್ನತ ಹುದ್ದೆಯಲ್ಲಿರುವಂತಹ ಜನಪ್ರತಿನಿಧಿ ಮಹಿಳೆಯರು ಇದ್ದಾರಲ್ಲ, ಅವರೆಲ್ಲರೂ ಕೂಡ ಧ್ವನಿಗೂಡಿಸಿ ಒಗ್ಗಟ್ಟಿನಿಂದ ಈ ಮತ್ತು ಮಹಿಳಾ ಆಯೋಗಗಳಿದಾವಲ್ಲ, ಇದು
ಹೌದು ಹ್ಮ್ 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 ಪ್ರಧಾನಿನೇ ಕ್ವಶನ್ ಕೇಳ್ಬೇಕು, ಏನ್ ನೀವು ತಾವ್ ಹಿಂಗ್ ಹೇಳಿದಿರಲ್ಲ ಅಂತ ಹೇಳಿ.
ಹೌದು ಹೌದು, ಖಂಡಿತವಾಗಿಯೂ ಅದ್ ಮಾಡ್ಲೇಬೇಕಾಗಿದೆ.
ಹ್ಮ್ ಹ್ಮ್
ಸುಮ್ಮನೆ ಇವ್ರು ಮೌನ ವಹಿಸಿದ್ರೆ ನಾಳೆ ಇವ್ರ ಮನೆಗೆ ಬೆಂಕಿ, ಇವ್ರ ಇದಕ್ಕೆ ಬೆಂಕಿ ಬೀಳುತ್ತೆ ಅನ್ನೋದು ತಿಳ್ಕೊಬೇಕಾಗತ್ತೆ ಇವ್ರು.
ಹ್ಮ್
ಇವ್ರಿಗಾಯ್ತು, ನಾಳೆ ಇವ್ರ ಬಾಯಿನೂ ಕಟ್ಟಾಕುವಂತ ಕೆಲಸಗಳು ನಡೀತವೆ.
ಹ್ಮ್
ಅದಕ್ಕೂ ಇದಕ್ಕೆ ಅವಕಾಶ ಕೊಡಬಾರ್ದು.
ಸಾಕಷ್ಟು ವಿಚಾರಗಳನ್ನ ಕಾನೂನಾತ್ಮಕ ದೃಷ್ಟಿಯಿಂದ ಹೇಗ್ ನೋಡ್ಬೇಕು ಅಂತ ಹೇಳಿದಿರಾ ಮೇಡಮ್. ಧನ್ಯವಾದಗಳು ಇದುವರೆಗೂ ಮಾತನಾಡಿದ್ದಕ್ಕೆ. ನಮಸ್ಕಾರ.
ಧನ್ಯವಾದಗಳು.
SION ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.